ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ನಮೋಸ್ತು ಅನಂತಾಯ ಸಹಸ್ರಮೂರ್ತೆ ಸಹಸ್ರಪಾದಾಕ್ಷ ಶಿರೋರುಬಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ಯುಗಾರುಡೇ ನಮೋ ನಮಃ. ಆಪಾದಮೌಳಿಪರ್ಯಂತಂ ಗುರು ನಾನಾ ಗುರು ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ನಮ್ಮ ಗುರುಗಳಾಗಿರ್ತಕ್ಕಂಥ ನಮ್ಮ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ವಿಶೇಷವಾಗಿ ಮುಖ್ಯಪ್ರಾಣ ದೇವರು, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ brundavana ದಲ್ಲಿ ಜಯತೀರ್ಥರು, ವಿಜೇಂದ್ರ ತೀರ್ಥರು ಹೇಳಲಿ, ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಯರ ಬುಟ್ಟಿಗೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ವಿಶೇಷವಾಗಿ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ, ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಚಾನಲ್ ರಾಘವೇಂದ್ರ ಸ್ವಾಮಿಗಳ ರಾಯರ ಅನುಗ್ರಹ ಚಾನಲ್. ಇಂತಹ ಚಾನಲ್ ನೋಡ್ತಕ್ಕಂಥವ್ರಿಗೆ ಭಗವಂತನೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರಿಗೆ ವಿಶೇಷವಾಗಿ ವ್ರತ, ರಾಯರಿಗೆ ಈ ವ್ರತವನ್ನು ಮಾಡಿದಾಗ Rayaru ನಿಮ್ಮ ಮನೆಗೆ ಬಂದು ಅನುಗ್ರಹವನ್ನು ಮಾಡ್ತಾರೆ. ಏನು ವ್ರತ, ಏನದು ವಿಶೇಷವಾಗಿರ್ತಕ್ಕಂಥದ್ದು ಅಲ್ವಾ? ರಾಘವೇಂದ್ರ ಸ್ವಾಮಿಗೆ ಪ್ರತಿ ಗುರುವಾರ ಏಕಾದಶಿ ದಿವಸ ಬಿಟ್ಟು ಪ್ರತಿ ಗುರುವಾರ ರಾಯರಿಗೆ ಬೆಳಗ್ಗೆ ಎದ್ದು ತುಪ್ಪ ದೀಪವನ್ನು ಹಚ್ಚಿ, ಆ ತುಪ್ಪದ ದೀಪದಲ್ಲಿ 8 7 7 ಹಚ್ಕೊಡುದು, 8 ಹಚ್ಚಬೇಕು, 8 16 ತುಪ್ಪ ದೀಪವನ್ನು ಹಚ್ಚಿ ಪ್ರತಿ ಗುರುವಾರ 7 ಗುರುವಾರ ಕಾಲ ತುಪ್ಪ ದೀಪವನ್ನು ಹಚ್ಚಿ, ತದನಂತರ ರಾಯರಿಗೆ ಒಂದು brundavana ವಿದ್ದರೆ ಅಭಿಷೇಕವನ್ನು ಮಾಡಿ, ರಾಯರಿಗೆ ವಿಶೇಷವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕ ರಾಘವೇಂದ್ರ ಸ್ವಾಮಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ, ಜೇನುತುಪ್ಪದ ಅಭಿಷೇಕವನ್ನು ಮಾಡಿ, ಹಾಲಿನ ಅಭಿಷೇಕ, ಮೊಸರಿನ ಅಭಿಷೇಕ, ಜೇನುತುಪ್ಪದ ಅಭಿಷೇಕ, ತುಪ್ಪದ ಅಭಿಷೇಕ, ಎಳ್ಳು ನೀರಿನ ಅಭಿಷೇಕ, ಹಣ್ಣುಗಳ ಅಭಿಷೇಕ, ಈ ಅಭಿಷೇಕವನ್ನು ಮಾಡಿದಾಗ ವ್ರತದಲ್ಲಿ ವಿಶೇಷ, ಆ ವ್ರತದಲ್ಲಿ ಅಭಿಷೇಕವನ್ನು ಮಾಡಿದಾಗ ಮಾವಿನ ಹಣ್ಣು ಸಿಕ್ಕಿದರೆ ಮಾವಿನ ರಸದಲ್ಲಿ ವಿಶೇಷವಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಮಾವಿನ ರಸದೊಳು ರಾಘವೇಂದ್ರ, ಆ ಮಾವಿನ ಹಣ್ಣನ್ನು ವಿಶೇಷವಾಗಿ ಅಭಿಷೇಕವನ್ನು ಮಾಡಿ ಸ್ವೀಕಾರವನ್ನು ಮಾಡಿದಾಗ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥದ್ದಾಗ್ತದೆ. ಆ ರಸದಿಂದ ಪೂಜೆಯನ್ನು ಮಾಡಿ ದೇವರನ್ನು ತೊಳೆದು ತಿರುಗಾ ಪ್ರತಿ ಗುರುವಾರ ಮಾಡ್ತಕ್ಕಂಥ ಕೆಲಸ ಇದು ವ್ರತ. ಈ ವ್ರತದಿಂದ ರಾಯರಿಗೆ ಗಂಧವನ್ನು ಹಚ್ಚಿ, ಅಕ್ಷತೆಯನ್ನು ಹಚ್ಚಿ, ಗೋಪಿಚಂದನ ಹಂಚಿ, ವಿಶೇಷವಾಗಿ ತುಳಸಿಯನ್ನು ಹಾಕಿ, ಹೂವು ಹಾರವನ್ನು ಹಾಕಿ, ನೈವೇದ್ಯಕ್ಕೆ ಅನ್ನವನ್ನು ಮಾಡಿ, ಅರ್ಧ ಕೆಜಿ ಅನ್ನವನ್ನು ಮಾಡಿ ನೈವೇದ್ಯವನ್ನು ಮಾಡಿ ರಾಯರ brundavana ಕ್ಕೆ, ರಾಯರ ಫೋಟೋವಿದ್ದರೆ ಫೋಟೋಕ್ಕಾಗಬಹುದು, ಅನ್ನವನ್ನು ಮಾಡಿ ತುಪ್ಪ, ಅನ್ನದ ಮೇಲೆ ತುಪ್ಪವನ್ನು ಹಾಕಿ ರಾಯರ ಹೆಸರೇಳಿ ಓಂ ಶ್ರೀ ರಾಘವೇಂದ್ರ ಎನ್ನುವಂತೆ 108 ಸರಿ ಅನ್ನದ ಮೇಲೆ ಕೈ ಇಟ್ಕೊಂಡು 108 ಬಾರಿ ರಾಯರಿಗೆ ಒಂದು ಸ್ಮರಣೆಯನ್ನು ಮಾಡಿ ಓಂ ಶ್ರೀ ರಾಘವೇಂದ್ರ ಎನ್ನುವ ಅಂತೇಳಿ ಆ ನೈವೇದ್ಯವನ್ನು ಮಾಡಿ, ನೈವೇದ್ಯವನ್ನು ಮಾಡಿರ್ತಕ್ಕಂಥ ಎಲ್ಲ ಪದಾರ್ಥವನ್ನು ವಿಶೇಷವಾಗಿ ಮಹಾಮಂಗಳಾರತಿ ಮಾಡಾದ ನಂತರ ಮಹಾಮಂಗಳಾರತಿ ಮಾಡಿ ಆ ಪದಾರ್ಥವನ್ನು ಏಕಾದಶಿ ದಿವಸ ಬಿಟ್ಟು ಪ್ರತಿದಿನ ಪ್ರತಿ ಗುರುವಾರ ಈ ವ್ರತದಿಂದ ಆ ಊಟವನ್ನು ನೈವೇದ್ಯ ಮಾಡಿರ್ತಕ್ಕಂಥ ಅನ್ನವನ್ನು ನೀವು ಊಟವನ್ನು ಮಾಡಿ, ನಿಮ್ಮ ಮನೆಯವರು ಊಟವನ್ನು ಮಾಡಲಿ. ಆ ಊಟವನ್ನು ಆದ ನಂತರ ಈರುಳ್ಳಿ ಬೆಳ್ಳುಳ್ಳಿ ತಿಂದಿರ, ತಿಳಿ ಸಾರನ್ನು ಮಾಡಿ, ಕೂಟನ್ನು ಮಾಡಿ, ಅದನ್ನು ಸ್ವೀಕಾರವನ್ನು ಮಾಡಿ, ದೇವರಿಗೆ ನೈವೇದ್ಯವನ್ನು ಮಾಡಿ. ಒಂದು ಕಲ್ಲು ಸಕ್ಕರೆ ಇಟ್ಕೊಳ್ಳಿ, ಆ ಕಲ್ಲು ಸಕ್ಕರೆಯನ್ನು ನೈವೇದ್ಯವನ್ನು ಮಾಡಿ. ಆ ಪೂಜೆಯ ನೈವೇದ್ಯವಾದ ನಂತರ ಆ ನಮ್ಮ ಗುರುಗಳಿಗೆ ವಿಶೇಷವಾಗಿ ನಿಮಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಈ ವ್ರತದಿಂದ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸವನ್ನು ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥದ್ದು. ಎಲ್ಲವೂ ಕಷ್ಟವೂ ಪರಿಹಾರ. ಯಾವ ಯಾವ ರೀತಿಯಲ್ಲಿ ನೀವು ವ್ರತವನ್ನು ಮಾಡ್ತೀರಾ ಆ ಭಕ್ತಿಗೆ ಭಗವಂತ ಏನು ಮಾಡ್ತಾನೆ, ನಿಮಗೆ ಒಲಿತಾನಂತೆ. ಮರಗೆ ಪರಮ ಧರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವ, ಒಲಿದರೆ ತನ್ನವರನ್ನು ಹಡೆಗಳಿಗೆ ಬಿಟ್ಟಗಲನು, ರಮಾದವನ ಒಲಿಸದರೆ ಪಾಮರರು ಬಳಲುವರು ಭವದೊಳಗೆ. ಇಂತಹ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ವ್ರತದಲ್ಲಿ ಬೆಳಗ್ಗೆ ಎಲ್ಲ ನೈವೇದ್ಯವನ್ನು ಮಾಡಿ ಊಟವನ್ನು ಮಾಡಬೇಕಂತೆ, ಸ್ವೀಕಾರವನ್ನು ಮಾಡಿ. ರಾತ್ರಿ ಏನು ಪದಾರ್ಥವನ್ನು ತಗೊಂಡ್ರೆ ಒಂದು ಉಪ್ಪಿಟ್ಟಾಗಲಿ ಅವಲಕ್ಕಿ ಆಗಲಿ ಪದಾರ್ಥವನ್ನು ತಿಂಡಿಯನ್ನು ತಿನ್ನಬೇಕಂತೆ. ಒಂದು ಹೊತ್ತು ಊಟ ಮಾಡಿ, ಬೆಳಗ್ಗೆ ಹೊತ್ತೇ ಊಟ ಮಾಡಬೇಕು. ರಾತ್ರಿ ಹೊತ್ತು ತಿಂಡಿಯನ್ನು ಸ್ವೀಕಾರವನ್ನು ಮಾಡಿ, ತಿಂಡಿ ತಿನ್ನೋದಕ್ಕಿಂತ ಅಂತಕರು ಹಾಲನ್ನು ಕುಡಿಯಿರಿ, ಬಾಳೆಹಣ್ಣು ತಿನ್ನಿ, ಹಣ್ಣುಗಳ ಪದಾರ್ಥಗಳನ್ನು ತಿನ್ನಿ. ಅದರಿಂದ ಆ ಭಗವಂತ ರಾಯರಿಗೆ ವ್ರತವನ್ನು ಮಾಡಿದಷ್ಟು ಪುಣ್ಯ ನಿಮಗೆ ಬರತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ಮನೆಗೆ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಯಾರನ್ನ ಅತಿಥಿಗಳು ಬಂದಾಗ ಅವರಿಗೆ ಊಟವನ್ನು ಹಾಕಿ, ಅವರೇ ರಾಯರ ಒಂದು ಸ್ಮರಣೆಯನ್ನು ಮಾಡಿ, ಅವ್ರಿಗೂ ರಾಯರ ಭಕ್ತಿ ಹೇಳ್ಕೊಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ರಾಯರಿಗೆ ವಿಶೇಷವಾಗಿ ಬಂದಿರತಕ್ಕಂಥವ್ರಿಗೆ ಮಹಾಮಂಗಳಾರತಿ ಮಾಡಬೇಕಾದ್ರೆ ಅವ್ರಿಗೆ ಹೇಳ್ಕೊಡಿ, ರಾಯರೇ ರಾಘವೇಂದ್ರ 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 ಅಂತೇಳಿ, ಗುರುಗಳೇ ಅಂತೇಳಿ, ಗುರುರಾಜ ಅನ್ನಿ, ರಾಯರಿಗೆ ಪರಿಮಳ ಅಂತೇಳಿ ಇಂತಹ ಗುರುಗಳನ್ನು ಕರೆದಾಗ ಯಾವುದೋ ರೀತಿಯಲ್ಲಿ ನಮಗೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತದೆ. ಅದಕ್ಕೋಸ್ಕರವಾಗಿ ಈ ವ್ರತವನ್ನು ಯಾರು ಮಾಡ್ತೀರಾ? 7 ದಿನಗಳ ಕಾಲ ವ್ರತವನ್ನು ಯಾರು ಮಾಡ್ತೀರಾ? 7 ವಾರಗಳ ಕಾಲ ಈ ವ್ರತದಿಂದ ನಮ್ಮ ಕುಟುಂಬಕ್ಕೆಲ್ಲ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ವ್ರತದ ಮಹಿಮೆ ಭಾಳ ಅಪಾರವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಈ ರಾಘವೇಂದ್ರ ಸ್ವಾಮಿಗಳಿಗೆ ಯಾರು ಈ ವ್ರತವನ್ನು ಮಾಡ್ತೀರಾ, ಆ ವ್ರತದಲ್ಲಿ ವಿಶೇಷವಾಗಿ ಒಂದು ಪಾಯಸವನ್ನು ಮಾಡಬೇಕು. ಅಕ್ಕಿ, ಕಡಲೆಬೇಳೆ, ದ್ರಾಕ್ಷಿ, ಗೋಡಂಬಿ ಹಾಕಿ ಪಾಯಸವನ್ನು ಮಾಡಿ ಆ ಪಾಯಸವನ್ನು ಬಂದವ್ರು ತಕ್ಕಂಥವ್ರು ಕೊಡಿ. ಅದರಿಂದ ನಮಗೆಲ್ಲವೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಈ ವ್ರತ ಅಂದರೆ ವಿಶೇಷವಾಗಿ 7 ದಿನಗಳ ಕಾಲ ಈ ವ್ರತವನ್ನು ಮಾಡಿದಾಗ ಆ ಭಗವಂತ ಸತ್ಯನಾರಾಯಣ ಸ್ವಾಮಿ ಹೇಗೆ ಅನುಗ್ರಹವನ್ನು ಮಾಡ್ತಾನೋ ಅದೇ ರೀತಿಯಾಗಿ ನಮ್ಮ ಗುರುಗಳು, ನಿಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಈ ವ್ರತದಿಂದ ನಿಮಗೆ ಕುಟುಂಬಕ್ಕೆಲ್ಲ ಒಳ್ಳೇದು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಹಂಸನಾಮಕ ಪಕ್ಷ ಆಗಿರ್ತಕ್ಕಂಥ ಹಾಗೆ ಹಾಲನ್ನು ತಗೊಂಡು ನೀರು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನು ಉದ್ಧಾರ ಮಾಡಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।